ಹಲೋ ಎವ್ರಿವನ್, ನಾವಿವತ್ತು ನೋಡ್ತಾ ಇದ್ದೇವೆ ತುಳುನಾಡಿನ ಗುತ್ತುಮನೆ ಹಾಗೂ ಇಲ್ಲಿನ ಕಲೆ ಮತ್ತು ಸಂಸ್ಕೃತಿ. ಹಾಗಾದ್ರೆ ಬನ್ನಿ, ಗುತ್ತು ಮನೆಯಲ್ಲಿ ಏನೇನಿದೆ ಅಂತ ನಾವು ನೋಡೋಣ. ಇದು ಉಗ್ರಾಣ ಮನೆ, ಅಂದರೆ ಸ್ಟೋರೇಜ್ ರೂಮ್. ಇಲ್ಲಿ agriculture ಗೆ ಬೇಕಾಗಿರುವಂತಹ ಎಲ್ಲ ಐಟಮ್ಗಳನ್ನು ಮತ್ತೆ ಮನೆಗೆ ಉಪಯೋಗಿಸ್ತದಂಥ ದವಸ ಹಾಗೂ ಧಾನ್ಯಗಳನ್ನು ಹಾಗೆ ದಿನನಿತ್ಯ ಬಳಸುತ್ತಿದ್ದಂಥ ಕೆಲವೊಂದು ಐಟಮ್ಗಳನ್ನು ಇಲ್ಲಿ ಇಡ್ತಾ ಇದ್ರು. ಇದು ಮನೆಯ ಯಜಮಾನರನ್ನ ಕೂರಿಸಿ ಎತ್ಕೊಂಡು ಹೋಗ್ತಿದ್ದಂಥ ವಸ್ತು. ಇಲ್ಲಿ ಕೆಲವೊಂದು ಹ್ಯಾಂಗ್ ಮಾಡಿ ಬಿಟ್ಟಿರುವಂಥ ವಸ್ತುಗಳಿದೆ. ಇದನ್ನ ಹಳೆ ಕಾಲದಲ್ಲಿ ದೀಪಗಳನ್ನ ಇಡೋದಕ್ಕೆ ಉಪಯೋಗಿಸ್ತಾ ಇದ್ರು. ಪಲ್ಲಕ್ಕಿ ಶ್ರೀಮಂತ ವ್ಯಕ್ತಿಗಳನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಇಂದಿನ ಕಾಲದಲ್ಲಿ ಮನೆಯ ಹಿರಿಯರು ಅಥವಾ ajji ಆ ಮಕ್ಕಳನ್ನ ಕೂರಿಸ್ಕೊಂಡು ಕಥೆನ ಹೇಳ್ತಾ ಇದ್ರು. ಅದನ್ನ ನಾವಿಲ್ಲಿ ನೋಡಬಹುದು. yakshagana, ಇದು ತುಳುನಾಡಿನ ಒಂದು ಕಲೆ. ಇದನ್ನು ಸಹ ನಾವಿಲ್ಲಿ ನೋಡಬಹುದು.
ವಿಘ್ನರಾಜನ ಬಿರಿದು ಸಂಸ್ತುತಿಸಿ
yakshagana.
ಅಂಬುಜಾಸನ ವಾಣಿಯರ.
ಇದು janapada ಕಲೆ. ಇದು ತುಂಬಾನೇ ಅಳಿದು ಹೋಗ್ತಿದೆ ಅಂತಾನೆ ಹೇಳ್ಬಹುದು. ಕೆಲವೊಂದು ಹಳ್ಳಿ ಪ್ರದೇಶಗಳಲ್ಲಿ ಮಾತ್ರ ನಾವೀಗ ಇದನ್ನ ನೋಡಬಹುದು. ಹಾಗೇನೆ ಇವೆಲ್ಲ agriculture ಗೆ ಉಪಯೋಗಿಸ್ತಿದ್ದಂಥ ವಸ್ತುಗಳು. ಇದು ನಮ್ಮ ಹಳೆಯ ಕಾಲದ ನ್ಯಾಚುರಲ್ ಕಿಚನ್. ತಾಳೆ ಮರದ ಶೇಂದಿಯಿಂದ ತಯಾರಿಸುತ್ತಿದ್ದ ವಾಲೆ ಬೆಲ್ಲದ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿ ಸಿಗತ್ತೆ. ಮುಂಬಾಗಿಲಿನಲ್ಲಿ ಒಂದು ಕಲ್ಲಿನಲ್ಲಿ ನೀರನ್ನ ಶೇಖರಿಸ್ತಿದ್ರು. ಯಾಕಂದ್ರೆ ಮನೆಗೆ ಬರೋರು ಕಾಲನ್ನ ತೊಳೆದು ಒಳಗೆ ಬರ್ಬೇಕಂತ. ಅದ್ರ ಉದ್ದೇಶ ಏನಂದ್ರೆ ನಮಗೆ ಏನೇ ನೆಗೆಟಿವಿಟಿ ಅಂಟಿದ್ರು ಕೂಡ ಅದು ಮನೆಯಿಂದ ಹೊರಗೆ ಉಳಿಯುತ್ತೆ. ಸೊ ಇದಾಗಿತ್ತು ನಮ್ಮ ಗುತ್ತಿ ಮನೆಯ ಪರಿಚಯ. Thanks for watching.